ದೇಶ ಸುಭಿಕ್ಷವಾಗಿರಬೇಕು ಅಂತೇಳಿದ್ರೆ ನೆಮ್ಮದಿಯಾಗಿ ದೇಶದ ಜನಗಳು ಜೀವನ ಮಾಡಬೇಕು, ಸಮೃದ್ಧಿಯಾಗಿರಬೇಕು ಅಂತೇಳಿದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿ ತಮ್ಮ ಎಲ್ಲರಿಗೂ ಆನೇಕಲ್ ತಾಲೂಕಿನಲ್ಲಿರೋರ್ಗೆಲ್ಲರಿಗೂ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ, ಮೋದಿಯವ್ರಿಗೆ ಓಟ್ ಹಾಕಬೇಕು. ದೇಶ ಸುಭಿಕ್ಷವಾಗಿರಬೇಕು ಅಂದರೆ ಯಾವ ವಿಚಾರದಲ್ಲಿ ತೆಗೆದುಕೊಂಡ್ರೆ ಏನು, ನಾಲ್ಕೂವರೆ ನಾಲ್ಕು ಮುಕ್ಕಾಲು ವರ್ಷದಿಂದನೂ ಯಾವುದೇ ಭ್ರಷ್ಟಾಚಾರ ರಹಿತ ಸರ್ಕಾರ ಮಾಡಿ ಅವರು ಇಷ್ಟು ಅಂತ ಹೇಳ್ಬಿಟ್ಟು ಒಂದು ಸೂಜಿಯಷ್ಟು ನಾನು ಭ್ರಷ್ಟಾಚಾರ ಇಲ್ಲ ಅಂತ ರಹಿತ ಸರ್ಕಾರ ಮಾಡಿ ನಡೆಸಿದ್ದಾರೆ. ಅಂಥವ್ರಿಗೆ ನಾವು ದೇಶ ಸುಭಿಕ್ಷವಾಗಿದೆ, ಇವಾಗ ಇಡೀ ಪ್ರಪಂಚದಲ್ಲೇ ಹೊಗಳ್ತಾ ಇದ್ದಾರೆ. ಅಂಥವ್ರಿಗೆ ಓಟ್ ಹಾಕಬೇಕು. ಅಂಥ ಓಟ್ ಹಾಕಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆಲ್ಲ ನಷ್ಟ ಆಗೋದು, ನಮಗೆ ನಮ್ಮ ಪ್ರಪಂಚಕ್ಕೆ ನಮ್ಮ ದೇಶಕ್ಕೆ ನಷ್ಟ ಆಗೋದು. ಅದರಿಂದ ದಯವಿಟ್ಟು ಎಲ್ಲರೂ ನರೇಂದ್ರ ಮೋದಿ ಅವ್ರ ಮುಖ ನೋಡಿ ನರೇಂದ್ರ ಮೋದಿಗೆ ಓಟ್ ಹಾಕಬೇಕು.
ಸರ್, ಏನು ಕಳೆದ ಬಾರಿ ಹೆಬ್ಬಗೋಡಿ ನಗರಸಭೆಯಲ್ಲಿ ತಾವು ಅಧ್ಯಕ್ಷರಾಗಿದ್ದೀರಾ, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಕಡೆ ಹೋಗಿದ್ದೀರ ಅಂತೇಳಿ ಗಾಳಿ ಮಾತು ಕೇಳಿ ಬರ್ತಾ ಇತ್ತು ಸರ್, ಏನ್ ಹೇಳ್ತೀರಿ ಇದ್ರ ಬಗ್ಗೆ ತಾವು ಅಂತ?
ನೋಡಿ, ನಮ್ಮ ಮನೆಗೆ ಯಾವುದೇ ಒಂದು ಎಮ್ ಎಲ್ ಎ ಯಾವುದೇ ಒಂದು ಎಂ ಪಿಗಳು ಬಂದು ನನ್ನ ಮನೆ ಹತ್ರ ಬಂದು ಯಾರ ಹತ್ರನೂ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಆದರೆ ನಮ್ಮ ನಾನು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಾನು ಆ ಊರಿನ ಪಂಚಾಯಿತಿ ಅಧ್ಯಕ್ಷನಾಗಿರಬೇಕಾದ್ರೆ ಆವಾಗ ಊರಲ್ಲಿ ಕೆಲಸ ಕಾರ್ಯಗಳು ಬೇಕಾಗಿತ್ತು, ಎಲ್ಲ ಊರುಗಳಲ್ಲೂ ಬೇಕಾಗಿತ್ತು. ನಮ್ಮ ಹೆಬ್ಬಗೋಡಿ ಪಂಚಾಯಿತಿಯಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ನಲ್ವತ್ತು ಸಾವಿರ ಜನಸಂಖ್ಯೆ ಇದೆ. ಏನೂ ಅಭಿವೃದ್ಧಿ ಆಗಿರಲಿಲ್ಲ ಆವಾಗ. ನನಗೆ ಮೇಯ್ನು ಹೆಬ್ಬಗೋಡಿ ನಗರಸಭೆ ಇದರಲ್ಲಿ ನಗರಸಭೆ ಪಂಚಾಯಿತಿಯಲ್ಲಿ ಹೆಬ್ಬಗೋಡಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಆಗಬೇಕಾಗಿತ್ತು. ಆ ಸಮಯದಲ್ಲಿ ನಾನಾಗ ನಾನೇ ಅವ್ರ ಮನೆಗೆ, ಎಂ ಪಿ ಮನೆಗೂ ಎಮ್ ಎಲ್ ಎ ಮನೆಗೆ ಲೆಟ್ರಿಗೋಸ್ಕರವಾಗಿ ಹೋಗಿದ್ದೆ ಹೊರತು ಯಾವುದೋ ಸ್ಪೆಷಲ್ ಗ್ರ್ಯಾಂಟು ತರೋದಕ್ಕೋಸ್ಕರವಾಗಿ ಕಾಂಟ್ರಾಕ್ಟ್ರನ್ನ ಹಿಡ್ಕೊಂಡು ಅವ್ರ ಮನೆಗೆ ನಾನಾಗ ನಾನು ಹೋಗಿದ್ದೆ ಹೊರತು ಯಾವುದೇ ಎಲೆಕ್ಷನ್ ಆಗಲಿ ಯಾವುದೇ ಇದಾಗಲಿ ಅವರಾಗ ಅವರು ನನ್ನ ಮನೆಗೆ ಆಹ್ವಾನ ಏನು ಕೊಟ್ಟಿರಲಿಲ್ಲ. ನಾನು ಅವ್ರಿಗೆ ಇದು ಮಾಡೋದಕ್ಕಾಗಲಿಲ್ಲ. ನನ್ನ ತಮ್ಮ ಕಾಂಗ್ರೆಸ್ಸಲ್ಲಿ ಇರ್ಬೋದು, ಆದರೆ ಕಾಂಗ್ರೆಸ್ಸಲ್ಲಿ ಇದು ಮನೆ ಒಳಗಡೆ ಅಣ್ಣ ತಮ್ಮಂದಿರು ಇರಬೇಕಾದ್ರೆ ಹೊರತು ಇರಬೇಕೇ ಹೊರತು ಆಚೆ ಬಂದ ಮೇಲೆ ವ್ಯವಹಾರದಲ್ಲಿ ಅಣ್ಣ ತಮ್ಮಂದಿರು ರಾಜಕೀಯ ಅದು ಬೇರೆ, ಅವಂದು ಬೇರೆ, ನಮ್ಮದು ಬೇರೆ. ಅದರಿಂದ ನಾನು ಸಕ್ರಿಯವಾಗಿ ಬಿ ಜೆ ಪಿ ಕಾರ್ಯಕರ್ತನಾಗಿ ನಾನು ಇವಾಗಲೂ ಇದ್ದೀನಿ.
ಮತ್ತೆ ಯಾಕೆ ಹೆಬ್ಬಗೋಡಿ ನಗರಸಭೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ ಕಡಿಮೆ ಆಯಿತು ಬಿಜೆಪಿಗೆ, ಏನ್ ಕಾರಣ ಹಾಗಾದ್ರೆ ಅಂತ?
ನೋಡಿ, ಎಲ್ಲ ವಾರ್ಡುಗಳಲ್ಲೂ ನಮಗೆ ಈ ಅನುಬಲದಿಂದ ಅವರಿಗೆ ಸ್ವಲ್ಪ ಕಮ್ಮಿ ಆಗಿರ್ಬೋದು. ಎಲ್ಲ ಹದಿಮೂರು ವಾರ್ಡುಗಳಲ್ಲೂ ಮೂವತ್ತ ಒಂದು ವಾರ್ಡುಗಳಲ್ಲೂ ಕಾಂಗ್ರೆಸ್ಗಿನ್ನೂ ಬಿ ಜೆ ಪಿಯಲ್ಲಿ ಒಂದು ಪ್ರತಿಯೊಂದು ವಾರ್ಡಲ್ಲೂ ಪ್ರತಿಯೊಂದು ಬೂತಲ್ಲೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಓಟು ಬಿ ಜೆ ಪಿ ಹೆಚ್ಚಾಗಿ ತೆಗೆದುಕೊಂಡಿದ್ದೆ ಹೊರತು ಅದರಲ್ಲಿ ಕಮ್ಮಿ ಏನೂ ಆಗಲಿಲ್ಲ. ಹಣಬಲದಿಂದ ಅವ್ರಿಗೆ ಆಗಿದೆ. ಈ ಅಧಿಕಾರಿಗಳು ಏನು ಮಾಡಿದ್ದಾರೆ ಅಂತ ಹೇಳಿದರೆ ನೈಟ್ ನೈಟೇ ಅವ್ರಿಗೆಲ್ಲನೂ ಹಣ ಸಪ್ಲೈ ಮಾಡಿದ್ರು.
ಆದರೆ ಬಿ ಜೆ ಪಿ ಅಧಿಕಾರಿ ಬಿ ಜೆ ಪಿಯಲ್ಲಿ ಇವಾಗ ಅಧಿಕಾರ ಇರುವಾಗ ಅಂತನೂ ಒತ್ತ ಸುಮ್ಮನೆ ಕೊಂಡಾಡ್ತಾರೆ ಅಷ್ಟೆ. ಉದಾಹರಣೆಗೆ ಹೇಳ್ಬೇಕು ಅಂದರೆ ತೊಂಬತ್ತೆರಡನೇ ಇಸ್ವಿಯಿಂದ ಇರೋ ಅಧಿಕಾರಿಗಳೂ ನಾರಾಯಣ ಸ್ವಾಮಿ ಎಂಥವನಪ್ಪ, ಎಂಥವ್ರು ಒಳ್ಳೆಯವನು ಅಂತ ಹೇಳ್ತಾರೆ ಹೊರತು, ಮೇಲ್ ಮಾತು ಕೇಳ್ತಾರೆ ಹೊರತು ಒಳಗಡೆ ನೋಡು ಇಂಥವರೆಲ್ಲ ಇದೆಲ್ಲ ಇದ್ದರು, ನಾವು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಾರೆ ಹೊರತು ಅಧಿಕಾರಿಗಳು ಆ ಸಮಯದಲ್ಲಿ ಅವರು ಸಹಾಯ ಮಾಡೋದಕ್ಕೆ ಏನೂ ಆಗಲಿಲ್ಲ.
ಸರ್, ಎಲ್ಲೋ ಒಂದ್ ಕಡೆ ಹೆಬ್ಬಗೋಡಿ ನಗರಸಭೆಯಲ್ಲಿ ಬಿಜೆಪಿ ಕಾರ್ಯಕರ್ತರ ನಡುವೆ ಒಳ ಜಗಳ ಇದೆ, ಒಬ್ರೊಬ್ರು ಕಾಲು ಎಳಿತಾ ಇದೆ ಅಂತ ಒಂದು ಇದಿದೆ ಸರ್.
ನೋಡಿ, ಇವಾಗ ನಗರಸಭೆಯಲ್ಲಿ ಒಳ್ಳೊಳಗಡೆ ಜಗಳ ಏನೂ ಇಲ್ಲ, ಎಲ್ಲ ಒಟ್ಟಾಗೇ ಇದ್ದೀವಿ. ಒಂದು ಕೊರತೆ ಏನಂದರೆ, ನಾನು ಡೈರೆಕ್ಟಾಗಿ ಹೇಳಬೇಕು ಅಂತೇಳಿದರೆ ಕೆಲಸ ಕಾರ್ಯಗಳು ಮಾಡಲಿಲ್ಲ, ಅದೊಂದೇ ನನಗೆ ಮನಸ್ತಾಪ ಇರೋದು. ಪಂಚಾಯಿತಿ ಲೆವೆಲ್ ಇರಬೇಕಾದ್ರೆ ಹದಿನಾಲ್ಕು, ಹದಿನೈದು, ಹದಿಮೂರರಲ್ಲಿ ಮುನಿಯಲ್ಲಪ್ಪ ಆಗಿರ್ಬೋದು, ನಾನಾಗಿರ್ಬೋದು, ಇಲ್ಲ ರವಿಕುಮಾರ್ ಆಗಿರ್ಬೋದು, ಮೂರು ಜನನೂ ನಾವು ಒಟ್ಟಿಗೆ ನಾವು ಎರಡೂವರೆ ವರ್ಷದಲ್ಲೇ ಮೂರು ಜನ ಆದ್ವಿ. ಮೂರು ಜನವನ್ನು ಅಭಿವೃದ್ಧಿ ಕೆಲಸ ಮಾಡಿದ್ವಿ. ಆವಾಗ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಸಾವಿರ ರೂಪಾಯಿ ಒಳಗಡೆ ತೆರಿಗೆ ವಸೂಲಿ ಮಾಡ್ಕೊತಾ ಇದ್ವಿ ನಾವು. ಇವಾಗ ಸಾವಿರಾರು ಕೋಟಿ ರೂಪಾಯಿ ಬಂದಾಗ್ಲೂ, ನೂರಾರು ಕೋಟಿ, ಸಾವಿರಾರು ಕೋಟಿ ಬಂದ್ರೂ ಗೌರ್ಮೆಂಟ್ ಲೆವೆಲಿಂದಾನೇ ಇಪ್ಪತ್ತೈದು ಕೋಟಿ ಅನುದಾನ ಬಂದಿದೆ ಅಂತೇಳಿದರೆ ಇವಾಗ ಐವತ್ತು ಕೋಟಿ ರೂಪಾಯಿ ವರಮಾನ ಇದೆ ಪಂಚಾಯತ್ ಸಿ ಎಮ್ ಸಿಯಲ್ಲಿ, ನಗರಸಭೆಯಲ್ಲಿ. ಅಂಥದ್ರಲ್ಲಿ ಕುಡಿಯೋದಕ್ಕೆ ನೀರು ಇಲ್ಲ, ಆಮೇಲೆ ಕೆಲಸ ಕಾರ್ಯಗಳು ಮಾಡಲಿಲ್ಲ. ಉದಾಹರಣೆಗೆ ಹೇಳಬೇಕು ಅಂತೇಳಿದ್ರೆ, ನಾವೇ ಹೋಗಿದ್ವಿ ಪೂಜೆಗೆ ಆಂಜನೇಯ ಸ್ವಾಮಿ ದೇವ ದೇವಸ್ಥಾನದ ಹತ್ರ. ಆಂಜನೇಯ ದೇವ ದೇವಸ್ಥಾನ ರಸ್ತೆನ ಇದುವರೆಗೂ ಯಾರೂ ಅದನ್ನು ಅಭಿವೃದ್ಧಿ ಮಾಡೋದಕ್ಕೆ ಆಗಲಿಲ್ಲ. ಹೆಬ್ಗೋಡಿಯಲ್ಲಿ ಒಂದೇ ರೋಡ್ ಇರೋದು, ಆ ರೋಡ್ ಪ್ಯಾರಲಲ್ ರೋಡ್ಗಾನ ಮಾಡಿಬಿಟ್ಟಿದ್ರೆ ಅದೆಲ್ಲ ಇದಾಗ್ತಾಯಿತ್ತು. ಅಭಿವೃದ್ಧಿ ಮಾಡಲಿಲ್ಲ, ಅದೊಂದೇ ನಮ್ಗೆ ಒಂದು ಕೋಪ. ಆಮೇಲೆ ನಾನು ನಗರಸಭೆ ಅಧ್ಯ ಇದಾಗಿ ಸಹಾಯ ಒಂದು ಶಕ್ತಿ ಕೇಂದ್ರ ಅಧ್ಯಕ್ಷನಾಗಿ ಏನಾದರೂ ಮೀಟಿಂಗ್ ಕರೆದ್ರೆ ಅಂದರೆ ಮೀಟಿಂಗ್ ಬರ್ತಾ ಇರಲಿಲ್ಲ. ಅವ್ರದ್ದೇ ಒಂದು ದಾರಿ, ನಮ್ಮದೇ, ನಾವೇನಾದರೂ ಕರೆದ್ರೆ ಆವಾಗ ಬರ್ತೀವಿ ಇವಾಗ ಬರ್ತೀವಿ ಅನ್ನೋದು, ಅವ್ರು ಇನ್ನೊಂದು ಹತ್ರ ಹೋಗೋದು. ಅದರಿಂದ ನನಗೆ ಸ್ವಲ್ಪ ಮನಸ್ಸು ಬೇಜಾರಾಗಿ, ನನಗೆ ಮರ್ಯಾದೆ ಕೊಟ್ಟಿಲ್ಲ ಅಂದಮೇಲೆ ನಾನು ಯಾಕಿರಬೇಕು ಅಂತ ಇದರಲ್ಲಿ ನಾನು ಇರೋದು ಬೇಡ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ.
ಹಾಗಾದ್ರೆ ಬಿಟ್ಟು ಇವಾಗ ಬೇರೆ ಪಕ್ಷಕ್ಕೆ ಸೇರ್ಕೊಂಡು ಆಗ್ತೀರಾ ಸೇರ್ತೀರಾ ಸರ್ ಹಾಗಾದ್ರೆ ನೀವು ಅಂತ?
ಅಂಥ ಜಾಯಮಾನದಲ್ಲಿ ನಾನೇನು ಇದ್ದಿಲ್ಲ. ನಮ್ಮ ಮನೆಯವರೆಲ್ಲರೂ ಎಲ್ಲ ಊರಲ್ಲಿರೋರೆಲ್ಲನೂ ಕಾಂಗ್ರೆಸ್ಗೆ ಹೋದ್ರೂ ನನ್ನ ಮತ ಮಾತ್ರ ಬಿ ಜೆ ಪಿಗೆ ಹಾಕ್ತೀನಿ. ಆದರೆ ನಮ್ಮ ಮನೆಯಲ್ಲಿ ಅವರು ಬೇರೆಯವರು ಗಾಳಿ ಮಾತುಗಳು ಆಡ್ಕೊಳ್ಳೋ ಥರ ಅಣ್ಣ ತಮ್ಮಂದಿರು ಒಟ್ಟಾಗಿದ್ದಾರೆ, ಅಣ್ಣ ತಮ್ಮಂದಿರು ಕಾಂಗ್ರೆಸ್ಸಲ್ಲಿ, ಅಣ್ಣ ತಮ್ಮಂದಿರೆಲ್ಲನೂ ಕಾಂಗ್ರೆಸ್ಸಲ್ಲಿದ್ದಾರೆ, ಮಕ್ಕಳೆಲ್ಲ ಕಾಂಗ್ರೆಸ್ಸಲ್ಲಿದ್ದಾರೆ, ಅದಕ್ಕೆ ನಾಗರಾಜನೂ ಅಲ್ಲಿಗೆ ಹೋಗ್ಬಿಡ್ತಾದೆ ಅಂದ್ಕೊಂಡು ಅಂದ್ಕೊಂಡು ಗಾಳಿ ಮಾತುಗಳು ನನ್ನ ಕಿವಿಗೂ ಬಿದ್ದಿದೆ. ಅಂಥ ಜಾಯಮಾನ ನಂದಲ್ಲ. ಆದರೆ ನಾನು ಇರೋವರೆಗೂ ಅವರು ಮನೆ ಒಳಗಡೆ ಅಣ್ಣ ತಮ್ಮಂದಿರು ಇರ್ಬೋದು, ಈಚೆಗೆ ಬಂದಮೇಲೆ ರಾಜಕೀಯ ರಾಜಕೀಯನೇ, ಅವ್ರದ್ದು ರಾಜಕೀಯ ಅವ್ರದ್ದು, ನಮ್ಮ ರಾಜಕೀಯ ನಮ್ಮದು. ನಾನು ಭಾರತೀಯ ಜನತಾ ಪಕ್ಷದಲ್ಲೇ ನಾನು ಸಕ್ರಿಯಾಗಿ ಇರ್ತೀನಿ.
ಸರ್, ಲೋಕಸಭಾ ಚು ಲೋಕಸಭಾ ಚುನಾವಣೆ ಬರ್ತಾ ಇದೆ.
ಲೋಕಸಭೆ ಚುನಾವಣೆಯಲ್ಲಿ ನಾನು
ಈ ಬಾರಿ ಹೆಬ್ಬಗೋಡಿ ನಗರಸಭೆಯಲ್ಲಿ ಯಾವ ರೀತಿ ಕಾರ್ಯತಂತ್ರ ರೂಪಿಸ್ತೀವಿ? ಯಾಕಂದ್ರೆ ತಾವು ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿದ್ದೀರಾ.
ಇವಾಗ ಅಧ್ಯಕ್ಷರನ್ನ ಬೇರೆಯವ್ರು ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಹದಿನೇಳು ಹದಿನೇಳನೇ ತಾರೀಕು ಒಂದು ಮೀಟಿಂಗ್ ಕರೆದಿದ್ದಾರೆ, ಬಹಿರಂಗ ಸಭೆ ಕರೆದಿದ್ದಾರೆ ಹೆಬ್ಬಗೋಡಿಯಲ್ಲಿ. ಆ ಸಭೆಗೆ ನನ್ನನ್ನು ಆಹ್ವಾನ ಮಾಡಿದ್ದಾರೆ. ಮೊನ್ನೆ ಒಂದು ಸಲ ಊರಲ್ಲಿ ಪ್ರಮುಖರೆಲ್ಲ ಸೇರಿಬಿಟ್ಟು ಕೇಳಿದ್ರು ನನಗೆ, ಇಲ್ಲ ನಾನಿರೋದಿಲ್ಲ, ನನಗೆ ಮರ್ಯಾದೆ ಇಲ್ದ ಮೇಲೆ ನಾನು ಯಾಕಿರಬೇಕು ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಹೇಳಿದ್ದೀನಿ. ಇಲ್ಲ ನಾವೇ ಎಲ್ಲ ಮಾಡಿದ್ದು, ನಗ ಎಲ್ಲನೂ ಸೇರಿ ಮಾಡಿರೋದು, ಅಲ್ಲಿ ನೀನು ಹೇಳ್ಬೇಕು ಅಂದರೆ ಆಯಿತು ಹೇಳ್ತೀನಿ ಅಂತ ಹೇಳಿದ್ದೀನಿ. ಅವ್ರಿಗೂ ಮುಖ ಮುಖಂಡರಿಗೆ ಹೇಳಿದ್ದೀನಿ.
ಯಾರಾದರೂ ಆಗ್ಬೋದು, ಆದರೆ ನಮಗೆ ಮರ್ಯಾದೆ ಇಲ್ದ ಮೇಲೆ ನಾವಿದ್ದು ಪ್ರಯೋಜನ ಇಲ್ಲ. ನನಗೆ ಬೇಕಾಗಿರೋದು ಮರ್ಯಾದೆ ಬೇಕಾಗಿರೋದು, ಕೆಲಸ ಕಾರ್ಯಗಳು ಬೇಕಾ, ಅವ್ರಿಗೆ ಏನು ಸೌಕರ್ಯ ಬೇಕೋ ಎಲ್ಲನೂ ಮಾಡಿಕೊಟ್ಟಿದ್ದೀನಿ ನಾನು ಇರುವಾಗ. ಏನು ಎಲ್ಲ ಸೌಕರ್ಯಗಳಿಗೂ ಅವರಿಗೆ ಮತದಾರರಿಗೆ ನಾನು ಇದು ಮಾಡಿಕೊಟ್ಟಿದ್ದೀನಿ. ಆದರೂ ಅಲ್ಗೂ ಅಲ್ಗೂ ನಮಗೆ ಇದು ಕೊಟ್ಟಿಲ್ಲ ಅಂದಮೇಲೆ ನಾವು ಯಾಕೆ ಸುಮ್ಮನೆ ಇರಬೇಕು?
ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿ ಆ, ಪ್ರಚಾರ ಮಾಡ್ತೀರಾ ಅಥವಾ ಹೊರಗಡೆ ಉಳಿತೀರಾ ಮತ್ತೆ ಸುಮ್ಮನೆ ಆಗ್ತೀರಾ ಸರ್ ಹಾಗಾದ್ರೆ ತಾವು?
ಅದು ಹದಿನೇಳನೇ ತಾರೀಕು ಡಿಸೈಡ್ ಮಾಡ್ತೀನಿ. ಆದರೆ ಪಕ್ಷ ಬಿಟ್ಟಂತೂ ಹೋಗೋದಿಲ್ಲ, ಪಕ್ಷದಲ್ಲೇ ಇರ್ತೀನಿ ನಾನು. ಅದು ಹದಿನೇಳನೇ ತಾರೀಕು ಡಿಸೈಡ್ ಆಗುತ್ತೆ. ಬೇರೆಯವ್ರು ಏನಾದರೂ ಪ್ರೆಸಿಡೆಂಟ್ ಏನಾದರೂ ಆಗಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಅವ್ರ ಜೊತೆಯಲ್ಲಿ ನಾನು ಕಾರ್ಯಕರ್ತನಾಗಿ ನಾನು ದುಡ್ಡು ಮಾಡ್ತೀನಿ.